ಮಾಡ್ತೀವಪ್ಪ.
ಏನ್ ಮಾಡ್ತೀಯಾ?
ಗಣೇಶ ಹಬ್ಬದ ಶುಭಾಶಯಗಳು.
ಹ್ಮ್.
ಈ ಇಪ್ಪತ್ನಾಲ್ಕನೇ ವಾರ್ಡು ಗೀತಾ ವಾರ್ಡಲ್ಲಿ ಇಪ್ಪತ್ತ್ಮೂರು ವರ್ಷದಿಂದ ನಾವು ಗಣೇಶ ಹಬ್ಬದ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ಥರ ನಮ್ಗೆ ಆರ್ ಕೆ ಫೌಂಡೇಶನ್ ಪ್ರೆಸಿಡೆಂಟ್ ನಮ್ಮ ಮೋಹನ್ ಕೃಷ್ಣ ಅವರು ನಮಗೆ ಸಪೋರ್ಟ್ ಇದ್ದಾರೆ. ಮೂರು ವರ್ಷದಿಂದ ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾರೆ ಅವರು. ಅವ್ರಿಗೆ ನಾವು ಯಾವತ್ತು ಇಪ್ಪತ್ನಾಲ್ಕು ಗಂಟೆ ಅವ್ರಿಗೆ ಅವ್ರಿಗೆ ನಾವು ನಮ್ಮ ಯುವಕರದ್ದು ಎಲ್ಲರದ್ದು ಸಪೋರ್ಟು. ನಮ್ಮ ಆರ್ಯ ವೈಶ್ಯ ಮಂಡಳಿ, ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ ಅಲ್ಲಿ. ಇದೆಲ್ಲ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಎಮ್ ಎಲ್ ಎಲೆಕ್ಷನ್ ಬಂದರೆ ಅವ್ರಿಗೆ ನಾವು ಹಿಂದ್ಗಡೆ ಇರ್ತೀವಿ. ಎಮ್ ಎಲ್ ಆಗ ಆಗಿರ್ಬೇಕು ಅವರು, ಆಗಬೇಕು. ನಾವು ಕೆ ಜಿ ಎಫ್ ಅಲ್ಲಿ ಒಳ್ಳೆಯ ವ್ಯಕ್ತಿ ಅವರು, ಅಂಥವ್ರು ನಮಗೆ ಕೆ ಜಿ ಎಫ್ ಅಲ್ಲಿ ಬರಬೇಕೆಂದು ಒಂದು ಇದು ಮಾಡ್ತಾ ಇದ್ದೀವಿ. ಏನಂದರೆ ಇದವ್ರಿಗೆ ಏಳು ವರ್ಷದಿಂದ ಅವರು ಸರ್ವಿಸ್ ಮಾಡ್ತಾ ಇದ್ದಾರೆ ಕೆ ಜಿ ಎಫ್ ಅಲ್ಲಿ. ಯಾವ ಪವರ್ ಇಲ್ಲ ಅವ್ರದ್ದು, ಎಮ್ ಎಲ್ ಎ ಇಲ್ಲ, ಪಂಚಾಯತ್ ಮೆಂಬರ್ ಇಲ್ಲ, ಮುನ್ಸಿಪಲ್ ಪ್ರೆಸಿಡೆಂಟ್ ಇಲ್ಲ. ಅಂಥ ವ್ಯಕ್ತಿಯವ್ರಿಗೆ ನಾವು ನಮ್ಮದೆಲ್ಲ ಎಲ್ಲ ನಮ್ಮ ಕೆ ಜಿ ಎಫ್ ಜನರದ್ದೇ ಸಪೋರ್ಟ್ ಇರಬೇಕು ಅನ್ನೋ ನಾನು ಒಂದು ವಿನಂತಿ ಮಾಡ್ತಾ ಇದ್ದೀನಿ.
तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू. हे.